ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagya Lakshmi ಧಾರಾವಾಹಿಯ ಗುರುವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದರೆ ಮೊದಲಿಗೆ ಎಲ್ಲರೂ ಸಹ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಊಟನ ಮುಗಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕಾಮತ್ ಅವರು ಹೇಳ್ತಾರೆ, ನೋಡಮ್ಮ ಭಾಗ್ಯ, ಊಟ ಚೆನ್ನಾಗಿತ್ತು, ಎಂಗೇಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಯಿತು, ಮದುವೆನೂ ಇಷ್ಟೇ ಸಿಂಪಲ್ ಆಗಿ ಸರಳವಾಗಿ ಆಗ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಸಹ ಹೌದು ಸರ್, ಆಗ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಇರ್ತಾರೆ. ಅಷ್ಟರಲ್ಲಿ ಸುನಂದ್ ಅವರು ಹೇಳ್ತಾರೆ, ನಿಮ್ಮ ತಂಗಿ ಊಟನೇ ಮಾಡಿಲ್ಲ ಅಂತ ಹೇಳಿದಾಗ ಕಾಮತ್ ಅವರು ಹೇಳ್ತಾರೆ, ಏನು ಮೀನಾಕ್ಷಿ ಊಟ ಮಾಡಿಲ್ವಾ, ಯಾಕಮ್ಮ ಊಟ ಮಾಡಿಲ್ಲ ಅಂತ ಕೇಳಿದಾಗ, ಏನಿಲ್ಲ ಊಟ ಮಾಡೋಕ್ಕೆ ಮನಸ್ಸೇ ಇಲ್ಲ ಅಂತ ಹೇಳ್ತಾರೆ. ಸರಿ, ಆವಾಗ ಕಾಮತ್ ಅವರು ಭಾಗ್ಯ ಅವ್ರಿಗೆ ಹೇಳ್ತಾರೆ, ನೀ ಏನು ಯೋಚನೆ ಮಾಡಬೇಡಮ್ಮ, ನಿನ್ನ ಕೈ ಊಟ ತಿನ್ನೋಷ್ಟು ಅದೃಷ್ಟ ಅವಳಿಗಿಲ್ಲ ಅನ್ಸುತ್ತೆ, ಇವಳು ಹಾಗಾಗಿ ಉಪವಾಸ ಅದು ಇದು ಮಾಡ್ತಾ ಇರ್ತಾಳೆ ಅಂತ ಹೇಳ್ತಾರೆ. ಇನ್ನು ಅಷ್ಟರಲ್ಲಿ ಅವರು ಸನ್ನೆ ಮಾಡಿಬಿಟ್ಟು ಪೂಜೆಗೆ ಕಾಲು ಮುಗಿ ಅಂತ ಹೇಳಿದಾಗ ಅವರು ಹೋಗಿ ಮೀನಾಕ್ಷಿ ಅವ್ರ ಹತ್ರ ಕಾಲು ಮುಗಿಯಕ್ಕೆ ಹೋದಾಗ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಆ ಕಡೆ ಆದಿ ಹತ್ರ ಹೋದಾಗ don't do this ಪೂಜಾ ಅಂತ ಹೇಳ್ಬಿಟ್ಟು ಅವರು ಸಹ ಅಲ್ಲಿಂದ ಹೋಗ್ಬಿಟ್ಟು, ಇದು ಜಸ್ಟ್ ಎಂಗೇಜ್ಮೆಂಟ್, ಮದುವೆ ಏನಾಗಿಲ್ಲ, ಮದುವೆ ಆಗಕ್ಕೆ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆವಾಗ ಭಾಗ್ಯವರಂತೂ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಬರೋದಾದರೆ ಕಿಶನ್ ಅವರು ಸಹ ಕಾಲಿಗೆ ಆಶೀರ್ವಾದ ತಗೊಂಡು ಅಲ್ಲಿಂದ ಹೊರಟೋಗ್ತಾರೆ. ಸೊ ಕಾಮತ್ ಮನೆಯವರೆಲ್ಲರೂ ಸಹ ಅಲ್ಲಿಂದ ಹೋದ್ಮೇಲೆ ಇನ್ನು ಈ ಕಡೆ ಎಲ್ಲರೂ ಸಹ ಮನೇಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯವರಪ್ಪ ಬಂದ್ಬಿಟ್ಟು, ಭಾಗ್ಯ ನಿನ್ನ ಹತ್ರ ಒಂದು ನಿಮಿಷ ಮಾತಾಡಬೇಕು ಬಾ ಅಂತ ಹೇಳಿದಾಗ ಸರಿ ಅಂತ ಹೋಗ್ತಾ ಇರಬೇಕಾದ್ರೆ ಸುನಂದ್ ಅವ್ರು ಹೇಳ್ತಾರೆ, ಈಗ ತಾನೇ ಮದುವೆ ಕೆಲಸ ಎಲ್ಲ ಮುಗಿಸಿ ಎಂಗೇಜ್ಮೆಂಟ್ ಕೆಲಸ ಎಲ್ಲ ಮುಗಿಸಿ ಬಂದಿದ್ದಾಳೆ, ಸ್ವಲ್ಪ ರೆಸ್ಟ್ ಮಾಡಲಿ ಆಮೇಲೆ ಮಾತಾಡಲಿ ಅಂತ ಹೇಳಿದಾಗ ನಾನು ಸಹ ಮದುವೆ ಬಗ್ಗೆನೇ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಭಾಗ್ಯವ್ರನ್ನ ಕರ್ಕೊಂಡು ಒಂದು ರೂಮ್ಗೆ ಹೋಗ್ತಾರೆ. ಆವಾಗ ಹೇಳ್ತಾರೆ, ನೋಡಮ್ಮ, ಈ ಮದುವೆ ನಡಿಬೇಕು ಅನ್ನೋದಕ್ಕಿಂತ ಮದುವೆ ತಡಿಬೇಕು ಅನ್ನೋರು ತುಂಬ ಜಾಸ್ತಿ ಇದ್ದಾರೆ, ಒಂದು ಮಗಳ ಜೀವನ ಆವಾಗಲೇ ಹಾಳಾಗಿದೆ, ನನಗೆ ಇನ್ನೊಂದು ಮಗಳ ಜೀವನ ಹಾಳಾಗೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಈ ಮದುವೆನ ನಿಲ್ಲಿಸ್ಬಿಡೋಣ ಅಂತ ಹೇಳಿದಾಗ ಭಾಗ್ಯವರಂತೂ ತುಂಬಾ ಶಾಕ್ ಆಗ್ತಾರೆ. ಆವಾಗ ಅವರು ಹೇಳ್ತಾ ಇರ್ತಾರೆ, ನೋಡಮ್ಮ ಮನೆಯವ್ರ ಜೊತೆ ನಾನು ಮಾತಾಡ್ತೀನಿ, ಮದುವೆನ ನಿಲ್ಲಿಸೋ ಏರ್ಪಾಡು ಮಾಡೋಣ ಅಂತೇಳಿ ಮಾತಾಡ್ಕೊತಾರೆ. ಇನ್ನು ಈ ಕಡೆ ಮನೆಯವರೆಲ್ಲರೂ ಸಹ ಕುಸುಮ ಅವರೆಲ್ಲ ಸಹ ತುಂಬಾ ಚೆನ್ನಾಗಿತ್ತು ಎಂಗೇಜ್ಮೆಂಟು, ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಧರ್ಮ ಅವರು ಸಹ ಹೌದು ಅಡುಗೆ ಅಂತೂ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಸಹ ಹೊಗಳಿದ್ದೆ ಹೊಗಳಿದ್ದು ಅಂತ ಹೇಳಿದಾಗ ಕುಸುಮ ಅವರು ಹೇಳ್ತಾರೆ, ನೀವು ಸಹ ಸೊಸೆ ಮಾಡಿ ತಿಂಡಿ ಅಂದ್ಬಿಟ್ಟು ತುಂಬಾ ಚಪ್ಪರ್ಸ್ಕೊಂಡು ತಿಂದಿರಿ ಅಲ್ವಾ ಅಂತ ಅಂದಾಗ ಇವತ್ತೊಂದಿನ ಏನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ತಮಾಷೆಯಾಗಿ ಮಾತಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೂಜೆ ಅವ್ರ ತಂದೆ ಬಂದ್ಬಿಟ್ಟು ಹೇಳ್ತಾರೆ, ಎಲ್ಲರೂ ಏನು ಮದುವೆ ಆಸನ ಬಿಟ್ಬಿಡಿ, ಮದುವೆ ನಿಲ್ಲಿಸ್ಬಿಡೋದು ಅಂತ ಹೇಳಿದಾಗ ಎಲ್ಲರೂ ಸಹ ತುಂಬಾ ಶಾಕ್ ಆಗ್ತಾರೆ. ಅವಾಗ ಸುನಂದ್ ಅವ್ರು ಹೇಳ್ತಾರೆ, ಏನು ರೀ ಆಗಿದೆ, ಇವಾಗ ತಾನೇ ಎಂಗೇಜ್ಮೆಂಟ್ ಆಗಿದೆ, ಶುಭ ಶಕನದಲ್ಲಿ ಏನು ಅಪಶಕನ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ನಾನು ಡಿಸೈಡ್ ಮಾಡಿದ್ದೀನಿ ಮದುವೆ ಬೇಡ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಸಹ ತುಂಬಾ ಶಾಕ್ ಆಗ್ತಾರೆ. ಅವಾಗ ಕುಸುಮ ಅವ್ರು ಹೇಳ್ತಾರೆ, ಏನು ಬಿಗ್ರಿ ಏನು ಮಾತಾಡ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಏನಿಲ್ಲ, ಈ ಮದುವೆ ಬೇಡ ಅಂದರೆ ಬೇಡ, ನನ್ನ ಮಗಳ ಜೀವನನ ನಾನು ಹಾಳು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಈ ಮದುವೆ ಬೇಡ ಅಂದರೆ ಬೇಡ ಅಂತ ಹೇಳ್ತಾರೆ. ಅವಾಗ ಭಾಗ್ಯವರು ಸಹ ಬಂದ್ಬಿಟ್ಟು ಅಲ್ಲೇ ನಿಂತಿರ್ತಾರೆ. ಎಲ್ಲರೂ ಸಹ ಈ ಮಾತನ್ನ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗ್ತಾರೆ. ಅವಾಗ ಸುನಂದ್ ಅವ್ರು ಹೇಳ್ತಾರೆ, ನೀವು ಕನಿಕ ವಿಷಯದಿಂದ ತಾನೇ ಇಷ್ಟೊಂದು ನಿರ್ಧಾರ ತಗೊಳ್ತಾ ಇರೋದು, ಅವಳು ಸಹ ಅಲ್ಲೇ ಇರ್ತಾಳ, ಅವಳು ಮದುವೆ ಆಗಿಲ್ಲರೂ ಹೋಗಿ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಾಗ ಅವರು ಅದನ್ನು ಸಹ ಒಪ್ಪದೆ ಮದುವೆ ಕ್ಯಾನ್ಸಲ್ ಮಾಡೋಕ್ಕೆ ಅಂತ ಕಡಾಖಂಡಿತವಾಗಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪೂಜೆ ಅವರು ಬಂದ್ಬಿಟ್ಟು, ಅಪ್ಪ ತುಂಬ ಕಿಶನ್ ಒಳ್ಳೆಯವನು, ಅವನ ಜೊತೆ ನಾ ಇದ್ದರೆ ತುಂಬಾ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಮ್ಮ ಪೂಜೆ, ಈ ಮದುವೆ ಯಾವುದೇ ಕಾರಣಕ್ಕೂ ಆಗಲ್ಲ, ನೀನು ಇವಾಗ ಸುಮ್ಮನೆ ಇರಲಿಲ್ಲ ಅಂದರೆ ನಿನಗೆ ಎರಡು ಕಪಾಲು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾರೆ. ಅವಾಗ ಪೂಜೆ ಅವರು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಹೊರಟೋಗ್ತಾರೆ. ಇನ್ನು ಈ ಕಡೆ ಭಾಗ್ಯ ಅವರು ಹೇಳ್ತಿರ್ತಾರೆ, ಹೌದು ಅಪ್ಪ ತುಂಬಾ ಒಳ್ಳೆಯವನು ಪೂಜಾ, ಅವನ ಜೊತೆ ಇದ್ದರೆ ತುಂಬ ಚೆನ್ನಾಗಿರ್ತಾಳೆ ಅಂತ ಹೇಳಿದ್ರು ಸಹ ನನ್ನ ಮಾತು ನಾನು ಮಾಡಾಯಿತು, ಈ ಮದುವೆ ನಡೆಯಲ್ಲ ಅಂದರೆ ನಡೆಯಲ್ಲ, ಅವಳು ಒಂದೆರಡು ದಿನ ಬೇಜಾರಿರ್ಬೋದು, ಆಮೇಲೆ ಸರಿಯಾಗುತ್ತೆ, ಅಪ್ಪನ ನಿರ್ಧಾರ ಏನಕ್ಕೆ ಅಂತ ಹೇಳ್ಬಿಟ್ಟು ಆ ಮದುವೆನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಇನ್ನು ಈ ಕಡೆ ಭಾಗ್ಯವರು ಪೂಜೆನ ಸಮಾಧಾನ ಮಾಡೋಕ್ಕೆ ಅಂತ ಬರ್ತಾರೆ. ಸಮಾಧಾನ ಮಾಡ್ಕೋ ಪೂಜಾ, ಅಪ್ಪ ಏನೋ ಕೋಪದಲ್ಲಿ ಹೇಳಿದೆ ಅಂತ ಹೇಳಿದಾಗ, ಏನಕ್ಕ ಹೇಳ್ತಾ ಇದ್ದೀರಾ, ಯಾರೋ ಒಬ್ಬರಿಗೋಸ್ಕರ ನನ್ನ ಪ್ರೀತಿನ ನಾನು ತ್ಯಾಗ ಮಾಡೋಕ್ಕಾಗುತ್ತಾ? ಮನೇಲಿ ಯಾರೋ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಪ್ರೀತಿನ ಬಲಿ ಕೊಡೋಕ್ಕಾಗುತ್ತಾ? ನಾನು ಕಿಶನ್ನ ಮದುವೆ ಆಗಿ ಅಪ್ಪ ಏನಾದರೂ ಎಂಗೇಜ್ಮೆಂಟ್ಗೂ ಮುಂಚೆನೇ ಮಾತು ಹೇಳಿದರೆ ನಾನು ಒಪ್ಕೋತಾ ಇದ್ದೆ. ಇವಾಗ ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ನಾನು ಸಹ ಕನಸೆಲ್ಲ ಕಟ್ಕೊಂಡು ಅವನ ಜೊತೆ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬೇಡ ಅಂದರೆ ಏನು, ಅವ್ರ ಮನೆಯೇ ರೀಚ್ ಆಗಿಲ್ಲ, ನಮ್ಮ ಮನೇಲಿ ನಿರ್ಧಾರ ಬದಲಿದ್ರೆ ಏನು, ನಾನು ಕಿಶನ್ನ ಮದುವೆ ಆಗಿ ಆಗ್ತೀನಿ, ನಾನು ಅಲ್ಲೋಗಿ ಬದಲಾಯಿಸ್ತೀನಿ, ನಿನ್ನನ್ನು ನೋಡಿ ನಾನು ಸಹ ಕಲ್ತಿದ್ದೀನಿ ನಾನು ಅಂತ ಹೇಳ್ತಾ ಇರ್ತಾರೆ. ಅವಾಗ ಭಾಗ್ಯವರು ಹೇಳ್ತಾರೆ, ತಲೆ ಕೆಡಿಸ್ಕೋಬೇಡ ಪೂಜಾ, ಅದು ಅಪ್ಪ ಬೆಳಗ್ಗೆಯಿಂದ ಆಗಿರೋ ಅವಮಾನ ಅಥವಾ ಅವ್ರು ಚುಚ್ಚಿ ಮಾತಾಡಿರೋದಕ್ಕೋಸ್ಕರ ಈ ಥರ ಸಡನ್ ಆಗಿ ನಿರ್ಧಾರ ತಗೊಂಡಿದ್ದಾರೆ, ನಾನು ಅವ್ರ ಜೊತೆ ಮಾತಾಡ್ತೀನಿ, ನೀನು ಹೆದರ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಅಕ್ಕ, ನಾನೇನಾದರೂ ಕಿಶನ್ನ ಒಪ್ಕೊಂಡಿದ್ದ ಮುಂಚೆ ಅವ್ನು ಪ್ರಪೋಸ್ ಮಾಡಿದಾಗ ನಾನು ರಿಜೆಕ್ಟ್ ಮಾಡಿದ್ದೆ, ಏನಕ್ಕೋಸ್ಕರ, ನಿಮಗೋಸ್ಕರ, ನೀವು ಯಾರನ್ನ ತೋರಿಸ್ತೀರ ಅವ್ರನ್ನ ಮದುವೆ ಆಗಬೇಕು ಅಂತ. ಅವ್ನು ಫಸ್ಟ್ ಟೈಮ್ ರಿಜೆಕ್ಟ್ ಮಾಡಿದಾಗಲೇ ನಾನು ಸುಮ್ಮನೆ ಇದ್ದೆ. ನೀವು ಅತ್ತೆ ಟೆಸ್ಟ್ ಮಾಡಿ ಅವನು ತುಂಬ ಒಳ್ಳೆಯವನು ಅಂತ ನನ್ನ ಮನಸ್ಸಲ್ಲಿ ಅವ್ನ ಪ್ರೀತಿ ಮಾಡೋಂಗೆ ಮಾಡಿದ್ದೀರಾ, ಇಲ್ಲಿವರೆಗೂ ಬಂದಿದೆ, ಇವಾಗ ಹಿಂಗೆ ಹೇಳಿದ್ರೆ ನಾನು ಏನು ಮಾಡಲಿ, ನಾನು ಮದುವೆ ಆಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿರ್ತಾರೆ. ಅವಾಗ ಭಾಗ್ಯವ್ರು ಹೇಳ್ತಿರ್ತಾರೆ, ನೋಡು ಇವಾಗ ನಾವು ಇದನ್ನೆಲ್ಲ ಸರಿ ಮಾಡಲೇಬೇಕು, ಇಲ್ಲಾಂದರೆ ದೊಡ್ಡ ಗೋಡೆ ಬೆಳೆದು ಬಿಡುತ್ತೆ ಇದ್ರ ಮಧ್ಯೆ ಅಂತ ಹೇಳ್ತಾ ಇರಬೇಕಾದ್ರೆ, ಅಕ್ಕ ಹಾಗಾದ್ರೆ ನೀನು ಏನು ಹೇಳ್ತಿದ್ಯಾ, ಮದುವೆ ಮಾಡ್ಕೋಬೇಡ್ದ ಅಂತ ಹೇಳ್ತಿದ್ಯಾ ಅಂತ ಹೇಳಿದಾಗ, ನಾನು ಹಾಗೆಲ್ಲ ಹೇಳಿದೆ ಪೂಜಾ ಅಂತ ಭಾಗ್ಯವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಪೂಜಾ ಅವ್ರು ಹೇಳ್ತಿರ್ತಾರೆ, ನನಗೂ ಸಹ ತುಂಬಾನೇ ಬೇಜಾರಾಗುತ್ತೆ, ನನಗೂ ಮನಸ್ಸಿದೆ ಅಂತ ಹೇಳ್ಬಿಟ್ಟು ತುಂಬಾನೇ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಕಾಮತ್ ಅವರಂತೂ ಸಹ ಎಲ್ಲರೂ ಸಹ ತುಂಬಾನೇ ಖುಷಿಯಿಂದ ಹೋಗ್ತಾ ಇರ್ತಾರೆ. ಸೊ ಕಾಮತ್ ಅವರಂತೂ ತುಂಬಾನೇ ಖುಷಿಯಿಂದ ಎಂಗೇಜ್ಮೆಂಟ್ ಆಯಿತು, ಮದುವೆ ಇನ್ನೇನು ಹತ್ರ ಬರ್ತಾ ಇದೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮೀನಾಕ್ಷಿ ಮತ್ತೆ ಕನ್ನಿಕಾ ಹಾಗೂ ಆದಿಯವ್ರಿಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಮದುವೆನ ಹೇಗಾದ್ರೂ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ ಮನಸ್ಸಲ್ಲೇ. ಅದಾದ ನಂತರ ಕಾಮತ್ ಅವರಂತೂ ತುಂಬಾನೇ ಖುಷಿಯಿಂದ ಇರ್ತಾರೆ. ಸೊ ಈ ಕಡೆ ಭಾಗ್ಯ ಅವರಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಅವರಪ್ಪ ಅಂತೂ ಮದುವೆ ಕ್ಯಾನ್ಸಲ್ ಮಾಡಬೇಕು ಅಂತ ಡಿಸೈಡ್ ಆಗಿರ್ತಾರೆ. ಇನ್ನು ಈ ಕಡೆ ಪೂಜಾ ಅವರಂತೂ ತುಂಬಾನೇ ಹೇಳ್ತಾ ಇರ್ತಾರೆ. ಬಟ್ ಭಾಗ್ಯ ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ತುಂಬಾನೇ ಅವರು ಬೇಜಾರಿಂದ ನಿಂತಿರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ನೀವು ಹೆಚ್ಚಿನ ವಿಡಿಯೋಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.